ಪಾಪ ಪಾಪಲೇ, ಅಮ್ಮಣಿ ಅಮ್ಮಣಿ, ಎಲ್ಲ ಬಾರೆ ಅಮ್ಮಣಿ, ಏನ್ ಮಾಡ್ತಿದ್ಯಾ? ಒತ್ತಾಯ್ತು. ಏಟ್ ಹೊತ್ ಮಾಡ್ತೀಯ ನೋಡು ನೀನು. ಬಾ ಬಾ ಬೇಗ ಬಾ. ಬಸ್ ಸಿಗಲ್ಲ ನೋಡ್, ಮತ್ತೆ ಬಿಸಿಲು ಜಾಸ್ತಿ ಆಗ್ಬಿಟ್ರೆ ಆ ಕಡೆಯಿಂದ ಮತ್ತೆ ಹೋಗೋ ಅಷ್ಟೊತ್ತಿಗೆ ಕತ್ಲಾಗ್ಬಿಡುತ್ತೆ, ಮತ್ತೆ ಮಳೆ ಗಿಳೆ ಬಂದತ್ತು. ಬಾರಮ್ಮ ಬೇಗ ಹೋಗ್ಬಿಡಂ ಬರ್ರಿ. ಅತ್ತೆ ರೆಡಿ ಆಗ್ತಿದ್ದೀನಿ ತಡೀರಿ, ಬಂದೆ ಬಂದೆ ತಡ್ರಿ, ಇನ್ನೊಂದ್ 5 ನಿಮಿಷ. ಅಮ್ಮಣಿ ನಾನಲ್ಲಿ ಬ್ಯಾಗ್ ಇಟ್ಕೊಂಡು ನಿಂತಿದ್ದೀನಿ ಕಣಮ್ಮ, ನೀನ್ ತಿರ್ಗಾ ನೀನು ಇನ್ನೂ 5 ನಿಮಿಷ ಅಂತ ಹೇಳ್ತಿದ್ಯಲ್ಲಮ್ಮ. ಬರ್ರಮ್ಮ ಬೇಗ. ಆ ಹುಡುಗಿ ಎತ್ಲಾಗೋದ ಸಣ್ಣವನು. ಪಾಪ ಪಾಪಲೇ. ಅಜಯ್ ಯಾಕಜ್ಜಿ ಹಿಂಗ್ ಕೂತ್ಕೊಳ್ತಿದ್ಯಾ? ನಾನ್ ತಲೆ ಬಾಚ್ಕೊಂಡು ಪೌಡರ್ ಹಾಕೊಂಡು ರೆಡಿ ಆಗ್ತಿದ್ದೆ ನೋಡು. ಚೆನ್ನಾಗ್ ಕಾಣ್ತಿದ್ದೀನಿ ನಜಿ? ಟೀ ಶರ್ಟ್ ಚೆನ್ನಾಗೈತ ನಂದು? ಸಖತ್ತಾಗೈತಲ್ವೇನಜ್ಜಿ? ಚೆನ್ನಾಗ್ ಕಾಣ್ತಿದ್ದೀನಿ ತಾನೇ ನಾನು? ನೋಡು ನೋಡು ನಮ್ಮ ಹುಡುಗ ಹೆಂಗ್ ಕಾಣ್ತಿದ್ದಾನೆ. ಪಾಪ ಚೆನ್ನಾಗ್ ಕಾಣ್ತಿದ್ಯಾ ಕಣಲ್ಲ. ಪಾಪ ಇದು ಯಾವಾಗ ತಗೊಂಡಿದ್ದಂಗಿನ? ಮೊನ್ನೆ ಯುಗಾದಿ ಹಬ್ಬಕ್ಕೆ ತಗೊಂಬಂದಿದ್ದೇನಾ? ಚೆನ್ನಾಗೈತ್ ಕಣಲ್ಲ ಬಟ್ಟೆ, ನಾನ್ ನೋಡೇ ಇರ್ಲಿಲ್ಲ. ನೋಡಿ ಎಷ್ಟ್ ಚೆನ್ನಾಗ್ ಕಾಣ್ತಿದ್ಯಾ. ನೋಡು ನಮ್ಮ ಹುಡುಗ ಹೆಂಗ್ ಕಾಣ್ತಿದ್ದಾನೆ. ಹೌದೇನಜ್ಜಿ, ಚೆನ್ನಾಗ್ ಕಾಣ್ತಿದ್ದೀನಿ ನಜಿ? ಅಜಯ್ ಅಜಯ್ ಮತ್ತೆ ಏನ್ ಗೊತ್ತೇನಜ್ಜಿ, ಇದು ಶರ್ಟ್ ಐತೆ ನೋಡು, ಅದಕ್ಕೆ ನನಗೆ ಎಲ್ಲಾರು ಆಡ್ಕೊಂತಿದ್ರು ಕಣಜ್ಜಿ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ. ನೀನೇ ಕಣಜ್ಜಿ ಸಖತ್ತಾಗಿ ಕಾಣ್ತಿದ್ಯಾ ಅಂತ ಹೇಳಿದ್ದು. ಅದೇ ಯಾರ್ ಏನಾರ ಹೇಳ್ಕೊಳ್ಳಿ, ನೀನ್ ಒಪ್ಕೊಂಡ್ಬಿಟ್ರೆ ಆಯ್ತು ಕಣಜ್ಜಿ ನನಗೆ. ಇನ್ ಯಾರಾದ್ರೂ ಹೊಟ್ಟೆ ಕಿಚ್ಚಿಂದ ಹೇಳ್ತಾರೆ ಕಣಜ್ಜಿ ಚೆನ್ನಾಗ್ ಕಾಣಲ್ಲ ಅಂತ. ನೀನ್ ನೋಡ್ ಕರೆಕ್ಟ್ ಆಗಿ ಹೇಳದೆ ನೀನ್ ಚೆನ್ನಾಗ್ ಕಾಣ್ತಿದ್ಯಾ ಅಂತ. ನಾನ್ ಯಾವಾಗ್ಲೂ ಚೆನ್ನಾಗೇ ಕಾಣೋದಲ್ವೇನಜ್ಜಿ? ಕಾಣಲ್ಲ ಪಾಪ, ನಿನ್ಗೇನ್ ಕಡಿಮೆ ಆಗೈತೆ ನೋಡು, ಎಷ್ಟ್ ಚೆನ್ನಾಗ್ ಕಾಣ್ತಿದ್ಯಾ ನೋಡು ನೋಡು ನಮ್ಮ ಹುಡುಗ ಎಷ್ಟ್ ಚೆನ್ನಾಗ್ ಕಾಣ್ತಿದ್ದಾನೆ. ಅಬ್ಬಬ್ಬಬ್ಬಬ್ಬಬ್ಬ, ನಿನ್ಗೆ ಯಾರು ಹೇಳಿದ್ದು ಚೆನ್ನಾಗ್ ಕಾಣ್ತಿಲ್ಲ ಅಂತ? ಪಾಪ ಅವ್ರ ಮಾತ್ ಕೇಳಕ್ ಹೋಗ್ಬೇಡ ಕಣವು, ಅವ್ರು ಹೊಟ್ಟೆ ಕಿಚ್ಚಿರು, ಹೊಟ್ಟೆ ಕಿಚ್ಚಿಂದ ಹಿಂಗಂತ ಹೇಳ್ತಾರೆ. ನೀನ್ ಅವ್ರು ಇವ್ರು ಮಾತಾಡ್ತಾರಂತ ನೀನ್ ತಲೆ ಕೆಡ್ಸ್ಕೊಬೇಡ. ಚೆನ್ನಾಗ್ ಕಾಣ್ತೀಯ. ಪಾಪ ಕರೀಲ ನಿಮ್ಮ ಅಮ್ಮಂಗ್ ಗೊತ್ತಾಯ್ತು. ಏಟತ್ ಮಾಡುತ್ತೆ ಏನಪ್ಪ ನಿಮ್ಮ ಅಮ್ಮಯ್ಯ. ಬಸ್ ಇನ್ನೇನ್ ತಡ ಆಗ್ಬಿಡುತ್ತೆ ನೋಡು, ಬಸ್ ಸಿಗುತ್ತೋ ಸಿಗಲ್ವೋ, ಇನ್ನೂ ಕಾಯ್ಕೊಂಡು ನಿಂತ್ಕೋಬೇಕು, ಇನ್ನೂ ಅರ್ಧ ಗಂಟೆ ಈಗ ಬಸ್ ಹೋಗ್ಬಿಟ್ರೆ ಬೇಗ ಕರೀಲ ಪಾಪ ಹೋಗೋಣ. ಅಜಯ್ ಅಜಯ್ ಅಮ್ಮನ್ ಕರಿತೀನಿ. ಇವಾಗ ನಾವು ಅರಸೀಕೆರೆ ಹೋಗ್ಬಿಟ್ಟು ಆ ಕಡೆ ಹೆಂಗಜ್ಜಿ ಹೋಗೋದು? ಇಲ್ಲಿಂದ ಇನ್ನೇನ್ ಆಟೋಗೆ ಇಲ್ಲ ಬಸ್ಸಿಗೆ ತಿಪ್ಟೂರ್ವರೆಗೂ ಹೋಗ್ತೀವಿ, ತಿಪ್ಟೂರಿಂದ ಹತ್ಲಾಗಿ ಬಸ್ಸಿಗೆ ಹೋಗ್ತೀವಿ. ಆ ಕಡೆ ಹೆಂಗಜ್ಜಿ ಹೋಗೋದು? ನಿನಗ್ ರೂಟ್ ಗೊತ್ತಾಯ್ತಾ? ನೋಡ್ದೇನ ನೋಡ್ದೇನ ಈ ಹುಡ್ಗ ಅಲ್ವದಲ್ಲ ಪಾಪ, ನಾನು ಹುಟ್ಟಿ ಬೆಳೆದಿದ್ದೂರು ನನಗ್ ಗೊತ್ತಿಲ್ವೇನಲ್ಲ ಹೆಂಗ್ ಹೋಗ್ಬೇಕಂತ. ಅಯ್ಯ ನಿನ್ನ ನಡಿ, ನನಗ್ ಗೊತ್ತೈತೆ ಹೆಂಗ್ ಹೋಗ್ಬೇಕಂತ. ಆಹಾ, ಈ ಹುಡ್ಗನ್ ನೋಡು, ಹೆಂಗ್ ಹೋಗೋದಜ್ಜಿ ಅಂತ ಬೇರೆ ಕೇಳ್ತಾನೆ. ನನ್ ತವ್ರ ಮನೆ ಕಣೋದು, ನನ್ ತವ್ರ ಮನೆ. ನೀನ್ ಹೆಂಗೆ ಚಿಕ್ಕವನಿಂದ ನಾನು ಹುಟ್ಟಿ ಬೆಳೆದಿದೀಯಲ್ಲ ಇಲ್ಲಿ, ಹಂಗೇನೆ ನಾನು ನನ್ ತವ್ರ ಮನೇಲಿ ಓಡಾಡ್ಕೊಂಡು ಬೆಳೆದಿರೋದು. ನನಗ್ ಗೊತ್ತೈತ್ ನಡಿ ಹೆಂಗ್ ಹೋಗ್ಬೇಕಂತ ಅರಸೀಕೆರೆಯಿಂದ ಆ ಕಡೆ. ಕಣ್ಣು ಮುಚ್ಕೊಂಡ್ ಕರ್ಕೊಂಡು ಹೋದ್ರು ಹೋಗ್ಬಿಡ್ತೀನಿ ಕಣಲ್ಲ ಪಾಪ ನಮ್ಮೂರಿಗೆ. ನಡಿ ಹೋಗ ನಡಿ, ಒತ್ತಾಯ್ತು. ಕರಿ ನಿಮ್ಮ ಅಮ್ಮಂಗೆ. ಆ ಹುಡುಗಿ ಇನ್ನೆಷ್ಟೊತ್ ಮಾಡ್ತಾಳೆ ಏನಪ್ಪ.
ಈ ಅಮ್ಮಂದ್ ಯಾವಾಗ್ಲೂ ಹಿಂಗೆ ಕಣಜಿ ಲೇಟ್ ಮಾಡುತ್ತೆ ಯಾವಾಗ್ಲೂ. ಯಮ್ಮ, ಇನ್ನು ಏನ್ ಮಾಡ್ತಿದ್ದೆ? ಬಾರಮ್ಮ, ಅಜ್ಜಿ ಕರಿತೈತೆ. ಒತ್ತಾಯ್ತ್ ಕಣ್ ಬಾ ಹೋಗೋಣ, ಬಸ್ಸಿಗೆ ಲೇಟ್ ಆಯ್ತಂತೆ ಅಜ್ಜಿ ಹೇಳ್ತೈತ್ ನೋಡು. ಬಾ ಬಾ ಬೇಗ. ಅಜ್ಜಿ ಅಜ್ಜಿ ಮತ್ತೆ ನನ್ಗೆ ತಿಪ್ಟೂರಿಗೆ ಹೋಗ್ತೀವಲ್ಲ, ಅವಾಗ ನನಗೆ ತಿನ್ನಕ್ಕೆ ಚಿಪ್ಸ್ ಬಿಸ್ಕತ್ತು ಖಾರ ಕಡಲೆ ಬೀಜ ಎಲ್ಲ ಕೊಡಿಸ್ತೀಯನಜ್ಜಿ? ಅಜ್ಜಿ ಕೊಡಿಸ್ತೀಯನಜ್ಜಿ ಪ್ಲೀಸ್ ಕಣಜ್ಜಿ. ಇಲ್ಲ ಏನು ಕೊಡಿಸ್ಲಿಲ್ಲ ಅಂದ್ರೆ ಇದು ಜ್ಯೂಸ್ ಬರುತ್ತಲ್ಲ, ಮಾವಿನಕಾಯಿ ಜ್ಯೂಸು, ಮಾವಿನ ಹಣ್ಣಿಂದ ಬರುತ್ತಲ್ಲ ಅಜ್ಜಿ ಜ್ಯೂಸು, ಅದಾದ್ರೂ ಕೊಡ್ಸಜ್ಜಿ, ಸಖತ್ತಾಗಿರುತ್ತೆ ತಣ್ಣಗೆ. ಫ್ರಿಡ್ಜ್ ಅಲ್ಲಿ ಇರುತ್ತಲ್ಲ ಅಜ್ಜಿ, ತಣ್ಣಗಿರುತ್ತೆ ನೋಡು, ಕೊರಿತಿರುತ್ತೆ, ಅದನ್ನ ಕೊಡ್ಸಜ್ಜಿ. ನೋಡು ಈ ಅವತಾರಗಳಿಗೆ ನಾನು ನಿನ್ಗೆ ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತ ಹೇಳೋದು ಯಾಕೆ ಹೇಳು? ಇದೇ ಅವತಾರಗಳಿಂದಾನೆ. ಸುಮ್ಮಕ್ ಬರ್ಬೇಕು ಇಲ್ಲಿಂದ ಹೊಲ್ಟಿಯ, ಇನ್ನು ಊರ್ ತಲುಪೋವರ್ಗು ಅದ್ ಬೇಕು ಇದ್ ಬೇಕು ಅಂತ ಏನು ಕೇಳಂಗಿಲ್ಲ. ಸುಮ್ಮಕ್ ಬರ್ಬೇಕು, ಸುಮ್ಮಕ್ ನನ್ ಜೊತೆನೇ ಇರ್ಬೇಕು. ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ, ನನಗೆ ಅದ್ ಕೊಡ್ಸಜಿ ಇದ್ ಕೊಡ್ಸಜಿ ಅಂತ ಏನಾರು ಆಟ ಮಾಡ್ದೆ ಅಂದ್ರೆ ಅಲ್ಲೇ ನಿನ್ನ ಬಿಟ್ಟು ಹಂಗೆ ಹೋಗ್ಬಿಡ್ತೀವಿ ನಾವು ನಿಮ್ಮಮ್ಮ. ನೋಡು ಇವಾಗ್ಲೇ ಹೇಳ್ತಿದೀನಿ. ಮತ್ತೆ ಈ ಅವತಾರಗಳು ತಿರ್ಗಾ ಮಾಡ್ದೆ ಅಂದ್ರೆ ಏನಿಲ್ಲ, ಇಲ್ಲೇ ನಿನ್ನ ಮಂತಾವಲನೆ ಬಿಟ್ಟು ಹೋಗ್ಬಿಡ್ತೀವಿ. ನಿಮ್ ತಾತ ನಿಮ್ಮ ಅಪ್ಪನ ಜೊತೆ ಇಲ್ಲೇ ಇರು ನೀನು, ಏನ್ ನಮ್ ಜೊತೆ ಏನ್ ಬರ್ಬೇಕಂತ ಏನಿಲ್ಲ ನೀನು, ಸರಿನಾ? ಇಲ್ ಕಣಜಿ, ಇಲ್ ಕಣಜಿ, ತಪ್ಪಾಯ್ತು ಕಣಜಿ, ಏನ್ ಕೇಳೋದ್ ಕಣಜಿ ನಾನು ಏನಾರ ಕೇಳಿದ್ರೆ ಕೇಳ್ಬೇಕಾರೆ ನೀನೇನೇನೆ. ನನಗೇನು ಬೇಡ ಕಣಜಿ, ಕುರ್ಕುರೆನೇನು ಬೇಡ, ಚಿಪ್ಸು ಬೇಡ, ಬಿಸ್ಕತ್ತು ಬೇಡ, ಕಡಲೆ ಬೀಜನೂ ಬೇಡ, ಏನು ಬೇಡ ಕಣಜಿ. ಊರಿಗೆ ಹೋಗೋರ್ಗು ಇಲ್ಲಿಂದ ಹೊರಟ್ರೆ ಇನ್ನು ಊರಿಗೆ ಹೋಗೋರ್ಗು ನಾನು ಏನು ಕೇಳಲ್ಲ ಕಣಜಿ. ಸೀದಾ ನಿಮ್ ಜೊತೆ ಬರ್ತೀನ, ಸುಮ್ನೆ ನಿಮ್ ಜೊತೆನೇ ಇರ್ತೀನಿ ಅಷ್ಟೇ ಕಣಜಿ. ನಾನು ಏನಾರ ಮಾತಾಡಿದ್ರೆ ಕೇಳಜಿ. ಅಲ್ಲೇ ಪಾಪ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ತಿರ್ಗಾ ಹೇಳ್ತಿದ್ದೀನಿ, ಇನ್ನೊಂದ್ಸಲಿ ನಿನಗೆ ನೆನಪು ಮಾಡ್ತಿದ್ದೀನಿ. ತಿರ್ಗಾ ಅಲ್ಲಿ ಊರಿಗೆ ಹೋದಾದ್ಮೇಲೆ ತರಲೆಗಳು ಮಾಡೋದು ಅದು ಇದು ಮಾಡ್ದೆ ಅಂದ್ರೆ ಮಾತ್ರ ಇನ್ನೊಂದ್ ದಿವಸ ಎಲ್ಲೂ ಕರ್ಕೊಂಡು ಹೋಗಲ್ ಕಣಲಿ. ಅಲ್ಲಿ ಹಿರಿಯರಂದ್ರೆ ಒಂದ್ ಸ್ವಲ್ಪ ಬೆಲೆ ಕೊಡ್ಬೇಕು, ತಿರ್ಗಿಸ್ ಮಾತಾಡೋದು, ಆ ಊರ್ ಹುಡುಗರ ಜೊತೆ ಎಲ್ಲ ಎದುರಿಸೋದು, ಅವ್ರ ಜೊತೆ ಹೋಗ್ಬಿಟ್ಟು ಗಲಾಟೆ ಮಾಡ್ಕೊಂಬಾರದು, ತರಲೆಗಳು ಮಾಡ್ಕೊಂಡ್ ಬಂದೆ ಅಂದ್ರೆ ನೋಡು ಇವತ್ತೇ ಲಾಸ್ಟು, ಇನ್ ಯಾವತ್ತೂ ನಿನ್ಗೆ ಎಲ್ಲೂ ಕರ್ಕೊಂಡು ಹೋಗಲ್ಲ, ಯಾರ ನೆಂಟ್ರ ಮನೆಗೂ ಕರ್ಕೊಂಡು ಹೋಗಲ್ಲ. ಸುಮ್ನೆ ಇರ್ಬೇಕು ಅಷ್ಟೇ. ಅಜ್ಜಿ ನಾನು ಯಾರ ಜೊತೆ ಹೋಗೋಣ ಅಜ್ಜಿ? ಅಲ್ಲೇ ನನಗೆ ಯಾರು ಪರಿಚಯನೇ ಇಲ್ವಲ್ಲ ಅಜ್ಜಿ, ನನ್ನ ಫ್ರೆಂಡ್ಸ್ಗಳೇ ಯಾರು ಇಲ್ಲ. ನಾನು ಊರ್ ಹುಡುಗರ ಜೊತೆ ಎಲ್ಲ ಆಟ ಆಡಕ್ ಹೋಗೋದಕ್ಕೆ. ನಮ್ಮೂರ್ ಹುಡುಗರು ಇದ್ರೆ ಬೇಕಾದ್ರೆ ಹೋಗ್ಬೋದಿತ್ತು, ಯಾರು ಇರಲ್ಲ, ಸುಮ್ಮನೆ ನಡಿ. ನಾನೇನು ಕೇಳಲ್ಲ, ಯಾರ ಜೊತೆ ನಾನು ಜಗಳ ಮಾಡ್ಕೊಳಲ್ಲ, ನನ್ ತಿಥಿಗೆ ನಾನು ಸುಮ್ನೆ ಇರ್ತೀನಿ ಕಣಜ್ಜಿ ನಿನ್ ಜೊತೆನೇ. ಅದೇ ನಿನ್ನನ್ ಬಿಟ್ಟು ನಾನು ಎಲ್ಲಾರ ಹೋದ್ರೆ ಕೇಳ್ಬೇಕಾರೆ, ನಾನು ಸುಳ್ಳು ಹೇಳಿದ್ರೆ ಬೇಕಾದ್ರೆ.
ಓ ಏನಲ್ಲ ಪಾಪ, ನೀನು ನಿಮ್ಮ ಅಜ್ಜಿ ಎಲ್ಲ ಹೊಲ್ಟಿರಂಗಿದಿರೋ, ಎಲ್ರ ಹೋಗ್ತಿರೋದು? ಆ
ಅದೇ ನೋಡಜ್ಜಿ, ಈ ತಾತ ನೋಡು ಹೆಂಗ್ ಕೇಳ್ತೈತಂತ, ಬೇಕು ಬೇಕು ಅಂತ ಗೊತ್ತಿದ್ರು ತಾತ ಇವತ್ತು ಅಜ್ಜಿ ಊರಲ್ಲಿ ಬಾನ ಅಲ್ವೆ ಅಂತ ಜಾತ್ರೆ, ಅದಕ್ಕೆ ಹೋಗ್ತಿದೀವಿ, ಆರ್ತಿ ಬಾನ ಅಲ್ವಾ ಇವತ್ತು, ಅದಕ್ಕೆ. ನೀನು ಗೊತ್ತಿದ್ರು ನೀನು ಸುಮ್ ಸುಮ್ ಕೆನೆನೆ ಕೇಳ್ತಿದ್ಯಾ ನೀನು? ನೋಡಜ್ಜಿ ಹೆಂಗ್ ಕೇಳ್ತೈತೆ ಈ ತಾತ.
ಹೌದಲ್ವಲ್ಲ ಪಾಪ? ತೋ ನಾನು ಮರ್ತೆ ಬಿಟ್ಟೆ ನೋಡ. ನನ್ಗೇನಪ್ಪ, ನಿಮ್ಮ ಅಜ್ಜಿ ಕರಿಯಲ್ಲ ಏನಿಲ್ಲ, ಅವ್ರ ತವ್ರ ಮನೆ ಅವಳು ಹೋಗ್ತಾಳ್ ಕಣಪ್ಪ. ನಮ್ಮಂತವ್ರು ಹೋಗಲ್ಲ ಏನಿಲ್ಲ, ಕರಿಯೋದು ಇಲ್ಲ, ಇನ್ನೇನಕ್ಕೆ ನಾವು ನೆನ್ಪಿಟ್ಕೊಳನ್ ಹೇಳು.
ಗಳಜ ನೋಡು ನೋಡು, ನೀನ್ ಮಾತಾಡೋದ್ ನೋಡಿ ಹೆಂಗ್ ಮಾತಾಡ್ತಿ ಅಂತ ನನಗ ಹಂಗ ಕೋಪ ಬರಲ್ಲ ನಿನ್ ಮೇಲೆ. ನಿನ್ನೆಯಿಂದ ಒಂದ್ ಎರಡ್ ಮೂರ್ ಸಲ ಹೇಳಿದೀನಿ, ಹೋಗ್ ಬರಂ ಬಾರಾಜ ಆ ಹುಡ್ಗನ್ ಕರ್ಕೊಂಡು. ಪಾಪ ಆ ಹುಡ್ಗಿ ಬರಲ್ವಂತೆ, ಸರೋಜಮ್ಮ ಇರ್ತಾರಂತೆ, ಹಸ್ಗಳ್ನೆಲ್ಲ ನೋಡ್ಕೊಳ್ತೀವಂತ ಆ ಕುಮಾರಣ್ಣನು ಸರೋಜಮ್ಮ ಹೇಳಿದ್ರು ನೀನು ಎಷ್ಟ್ ಮಾತಾಡ್ದೆ ನೀನು? ಇಲ್ಲ ನಿಮ್ಗೆ ಹಸ್ಗಳೆಲ್ಲ ಚೆನ್ನಾಗ್ ಆರೈಕೆ ಮಾಡಕ್ ಬರಲ್ಲ, ನೋಡ್ಕೊಳಕ್ ಬರಲ್ಲ, ಹೋಗ್ರಿ ನಿಮ್ ತಿಟಿಗ್ ನೀವು, ನಾನು ಇರ್ತೀನಿ ಹೋಗ್ರಿ, ನನ್ ಕೈಲಿ ಆಗಲ್ಲ, ಅಲ್ಲೆಲ್ಲೂ ಬರಲ್ಲ ನಾನ್ ಜಾತ್ರೆ ಗೀತ್ರೆಗೆಲ್ಲ ಅಂತ ನೀನೇ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ನಿಮ್ಮ ಅಜ್ಜಿ ಕರಿಯಲ್ಲ ಅಂತ ಹೇಳ್ತಿದ್ಯಲ್ಲ, ಲೆಕ್ಕ ಹಾಕು ನೀನ್ ಹೆಂಗ್ ಮಾತಾಡ್ತೀಯ ಅಂತ ನೀನು. ಬೇಕು ಬೇಕು ಅಂತ ಮಾತಾಡ್ತೀಯ ನೀನ್ ಹೆಂಗ್ ಬೇಕಂಗೆ.
ಅಯ್ಯ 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 ಅಯ್ಯ, ಹೋಗ್ಲಿ ಬಿಡೆ, ಇನ್ನು ಏನೋ ತಪ್ಪಾಯ್ತು ಬಿಡೆ. ಏನೋ ಬಾಯಿ ತಪ್ಪು ಮಾತಾಡ್ಬಿಟ್ಟೆ ಬಿಡೆ ಅತ್ಲಾಗಿ. ಆಯ್ತು, ಇನ್ನು ಎಲ್ಲಿ ಸರೋಜಮ್ಮ ಬರಲ್ವೇನೆ? ನೀನು ಈ ಪಾಪ ಇಬ್ರಾಳೆ ಹೊಲ್ಟಿದ್ದೀರಾ, ಯಾಕ ಹುಡುಗಿ ಬರಲ್ವಾ? ಅಲ್ಕಣೆ, ನಿನಗೆ ಜ್ಞಾನ ಇಲ್ವೇನೆ ನಿನ್ಗೆ? ಅಲ್ಲ, ಹೋಗೋರು ನೀವು ಬೇಗನೆ ನೀನು ಹೊಲ್ಟೋಗ್ಬೇಕೋ ಎಲ್ಲ ದೇವ್ರ ಕಾರ್ಯ ಎಲ್ಲ ಮುಗ್ದಿರುತ್ತಿನ್ನೇನು ಜಾತ್ರೆ ಎಲ್ಲ, ಅದಾದ್ಮೇಲೆ ಇನ್ನೇನು ಮಟನ್ ಎಲ್ಲ ಮಾಡಿರ್ತಾರೆ ನೋಡು, ಮಟನ್ ಎಲ್ಲ ಬೇಯಿಸಿರ್ತಾರೆ, ಇವಾಗ ಹೋಗ್ರಿ ತಿನ್ನಕ್ಕೆ. ಬೆಳಿಗ್ಗೆ ದಿನ ಎದ್ದಡ್ ಕಾಲದ ತಿಂಡಿ ಮಾಡ್ಕೊಂಡು ಬೇಗ ಹೋಗ್ರಿ ಅಂತ ಬಟ್ಕೊಂಡು ಹೇಳಿ ಹೋಗಿದ್ದೀನಿ. ಅಲ್ಲ, ನೀವು 12 ಗಂಟೆ ಆದ್ರೂ ನೀನು ಇಲ್ಲೇ ಇದ್ದೀರಲ್ಲ ನೀವು, ತಿರ್ಗಾ ನೀವು ಮಳೆಗಿಳೆ ಶುರು ಆಗ್ಬಿಟ್ರೆ ಹೋಗ ಅಷ್ಟೊತ್ತಿಗೆ ಏನ್ ಮಾಡ್ತೀರಾ? ನೀವ್ ಇದೀರಲ್ಲ, ನೀನು ಬರೀ ಇಂಥವೇ ಮಾಡೋದ್, ನೀನು ಸುಮ್ಕಿರೋತ್ಲಾಗಿ.
ಸುಮಕ್ ನಿನ್ಕಳ ಜಾತ್ಲಾಗಿ. ಅಲ್ಲೇ ನಾನು 11 ಗಂಟೆಗೆನೆ ಹೊಲ್ಟ್ ನಿಂತಿದ್ದೀನಿ. ಈ ಹುಡುಗಿ ನೋಡಿದ್ರೆ ಸರೋಜಮ್ಮ ಈಟತ್ತಾದ್ರೂ ಬರ್ಲಿಲ್ಲ, ಬಂದ ಕಣ್ ತಡಿಯತ್ತೆ ತಡಿಯತ್ತೆ ಅಂತ ಇನ್ನು ಆ ಒಳಗಡೆ ಏನ್ ಮಾಡ್ತಿದ್ದಾಳೆ ಏನ ಆ ಹುಡುಗಿ ಗೊತ್ತಿಲ್ಲಪ್ಪ ನನಗೂನು. ಎಷ್ಟೊತ್ತಂತ ನಾನು ಕಾಯ್ಕೊಂಡು ನಿಂತ್ಕಣನ.
ಆಯ್ತು ಹೋಗ್ರಿ ಇನ್ನು, ಪಾಪ ಆ ಹುಡುಗಿ ರೆಡಿ ಆಗದ್ ಬೇಡ ಮೇನೆ.
ತಾತ ಜಾತ್ರೆಗೆ ಹೋಗ್ತಿದ್ದೀನಿ, ಖರ್ಚಿಗೆ ದುಡ್ಡು ಕೊಡಿಲಿ.
ಓಹೋ, ಇವನ್ ತಗದ ಇವನ್ ವರ್ಷೇನ, ಅಬ್ಬಬ್ಬಬ್ಬಬ್ಬಬ್ಬ, ಖರ್ಚಿಗೆ ದುಡ್ಡು ಕೊಡ್ಬೇಕಂತ ಇವನಿಗೆ, ದೊಡ್ಡ ಮನುಷ್ಯಂಗೆ. ಎತ್ಲಾಗಿಂದ ಕೊಡೋದು ನಿನ್ಗೆ ದುಡ್ಡು? ಯಾಕೆ ನಿಮ್ಮ ಅಜ್ಜಿ ನಿಮ್ಮ ಅಮ್ಮಯ್ಯ ಜೊತೆಗೆ ಬರ್ತಿಲ್ವಾ? ಕೊಡ್ತಾರ ಕಣ ಹೋಗು. ನಾನ್ ತಿರ್ಗಾ ಏನ್ ಕೊಡೋದು ನಿನ್ಗೆ ದುಡ್ಡನ್ನ? ನಂತವೆಲ್ಲಿಂದ ಆಯ್ತಂತ ಕೊಡೋಣಲ್ಲ ನಾನು, ನಿಮ್ಮ ಅಪ್ಪಯ್ಯನ ಹತ್ರ ಇಸ್ಕೊಳೋದಲ್ವೇನೋ ನೀನು?
ಅಪ್ಪ ಹತ್ರ ಇಸ್ಕೊಂಡು ಸುಮ್ಕೆ ಬೈಸ್ಕೊಳಣ. ಕೊಡ್ತಾತ ಕೊಡಿಲ್ಲ ಒಂದ್ 100 ರೂಪಾಯಿ. ನಿನ್ಗೂನು ಏನಾರು ತಗೊಂಬರ್ತೀನಿ.
ಅಪ್ಪ ಸದ್ಯ ನೀನು ಏನು ತರಲೆ ಮಾಡಿದರೆ ಸುಮ್ಕೆ ಹೋಗಿ ಸುಮ್ಕೆ ಆರಾಮಾಗಿ ಬಂದ್ಬಿಡು. ನಿಮ್ಮ ಅಜ್ಜಿಗೂ ನಿಮ್ಮ ಅಮ್ಮಂಗೂ ಅಯ್ಯ ಅನ್ನಿಸ್ತಲೆ, ನಮ್ಗೆ ಅದೇ ಸಾಕು, ನನ್ಗೇನು ತರಬೇಡ. ನಿಮ್ಮ ಅಜ್ಜಿ ಕೈಯಲ್ಲಿ ಕೊಟ್ಟಿರ್ತೀನಿ ದುಡ್ಡು, ಅದೇ ನಿಸ್ಕೊಂಡು ತಗೊಂಡ್ ಬಾ, ಸರಿನಾ? ಅಲ್ಲಿ ಆಟ ಮಾಡ್ಬೇಡ್ಕಣವು ಬಸ್ಸಲ್ಲೆಲ್ಲ ನಿಮ್ಮ ಅಜ್ಜಿಗೂ ನಿಮ್ಮ ಅಮ್ಮಂಗೂ, ಇಲ್ಲ ಜಾತ್ರೆಗೆಲ್ಲ ಹೋದಾಗ ನೆಂಟ್ರ ಮುಂದೆ ಎಲ್ಲ ಆಟ ಮಾಡಿ ಅಯ್ಯ ಅನ್ನಿಸ್ಬೇಡ. ಏನ್ ರಂಗಜ್ಜನ್ ಮೊಮ್ಮಗ ಇಷ್ಟಂತಾರ್ಲೇನಾ ಅಂತ ಹೇಳಸಂಗೆ ಮಾಡ್ಬೇಡ ನೀನು, ಸರಿನಾ?
ಇಲ್ಲ ಕಣ್ ಸುಮ್ನಿರ್ತಾತ, ನಾನೇನು ತರ್ಲೆಗಿಲ್ಲ ಏನು ಮಾಡಲ್ ಕಣ್ ಸುಮ್ನಿರು. ಈ ತಾತನ್ ನೋಡಿ ಹೆಂಗ್ ಹೇಳ್ತೈತಂತ. ಅತ್ತೆ ನಡ್ರಿ, ಒತ್ತಾಯ್ತ್ ಕಣ್ ನಡ್ರಿ ಅತ್ತೆ ಹೋಗೋಣ. ಮಣಿ, ಇದ್ಯಾಕಮ್ಮ ಇಷ್ಟಂತ ತಡ ಮಾಡ್ದೆ? ನೋಡು ನಿಮ್ಮ ಮಾಮ್ ಬೈತೈತ್ ನೋಡಲ್ಲಿ. ಈಟತ್ತಿಗೆ ನೀವು ಅಲ್ಲಿ ಹೋಗ್ಬೇಕಿತ್ತು ಈಗ ಜಾತ್ರೆಗೆ, ಯಾರು ಏನಂತಾರೆ, ಬೇಗ ಹೊಲ್ಟು ಹೋಗ್ದಲೆ ನೀವು, ಇನ್ನು 12 ಗಂಟೆ 1 ಗಂಟೆ ಆಗೈತಿ, ಇನ್ನು ಇಲ್ಲೇ ಇದೀರಲ್ಲ ಅಂತ ಬೈತೈತೆ. ಬಾರಮ್ಮ ಹೋಗನ್ ಬಾರಮ್ಮ, ಬೇಗ ಒತ್ತಾಯ್ತ್ಕೊಂಡ್ ಬರ್ರಿ. ಪಾಪ ಬಾರಲ್ಲ ಹೋಗನ್ ಬಾರಲ್ಲ.
ಜೋಪಾನಕ್ಕೆ ಹೋಗ್ಬಾ. ಆ ಬಸ್ ಹತ್ಬೇಕಾದ್ರೆ ರಶ್ ಇರುತ್ತೆ, ಇಳಿಬೇಕಾದ್ರೆ ಎಲ್ಲ ನಿನಗ್ ಕಾಲ್ ನೋವು ಬೇರೆ ಜಾಸ್ತಿ, ಮಂಡಿ ಆಗಲ್ಲ ಏನಿಲ್ಲ. ಆ ಮೆಟ್ಲು ಹತ್ಬೇಕಾದ್ರೆ ಒಂದ್ ಸ್ವಲ್ಪ ನಿಧಾನಕ್ಕೆ ಹತ್ತು, ಅರ್ಜೆಂಟಾಗಿ ಮತ್ತೆ ಆತ್ರ ಆತ್ರವಾಗಿ ಹತ್ಬಿಟ್ಟು ಮತ್ತೆ ತಿರ್ಗಾ ಏನಾರು ಕೈ ಕಾಲು ಏನಾರ ಮಾಡ್ಕಡಿಯ ಮತ್ತೆ ಹೆಂಗ ಹಂಗೆ ಆ ತಿಪ್ಟರೆಲ್ಲ ಅರಸಿಕೆರೆಲ್ಲ ಹೋಗ್ಬಿಟ್ಟು ಹಂಗೆ ಇವರಿಗೆ ನಿಮ್ ತವ್ರ ಮನೆಗೆ ಹೋಗ್ಬೇಕಾದ್ರೆ ಸುಮ್ಕೆ ಬರೀ ಕೈಲಿ ಹೋಗ್ಬೇಡ. ಆ ಹುಡುಗಿರ್ಗೋ ಹುಡುಗರಿಗೆಲ್ಲ ತಿನ್ನೋದಕ್ಕೋ ಮತ್ತೆ ಹಂಗೆ ಹೂವ ಎಲ್ಲ ತಗೊಂಡೋಗು, ಹಣ್ಣು ಹಂಪಲೆಲ್ಲ ತಗೊಂಡೋಗು, ಎಲೆ ಅಡಿಕೆ ಅವೆಲ್ಲ, ಸರಿನಾ? ಸುಮ್ಕೆ ಹೋಗಕ್ ಹೋಗ್ಬೇಡ.
ಹ್ಞೂ ಹ್ಞೂ ಸರಿ ಕಣ, ಆಯ್ತಾ, ತಗೊಂಡೋಗ್ತೀವಿ. ಹಂಗೆ ಯಾರು ಹೋಗ್ತಾರೆ? ಏನಾರು ತಗೊಂಡೋಗ್ದಲೇ ಹೋಗಕ್ಕಾಗುತ್ತೆ ಜ, ಹೋಗ್ತೀವಿ ಕಣ್, ಸುಮ್ನಿರು.
ಜೋಪಾನ ಕಣಲ್ಲ, ನೀನ್ ಕಳ್ಸೋದಕ್ಕೆ ಭಯ ಆಗುತ್ತೆ ಕಣಪ್ಪ ನನ್ಗಂತೂ. ಬಸ್ ಹತ್ಬೇಕಾದ್ರೆ ಇಳಿಬೇಕಾದ್ರೆ ಎಲ್ಲಾರು ಟೌನಲ್ಲಿ ಎಲ್ಲಾರು ತಿರ್ಗಾಡ್ತಿರ್ಬೇಕಾದ್ರೆ ಅಜ್ಜಿ ಅಮ್ಮಂದು ಕೈ ಇಟ್ಕೊಂಡೆ ಹೋಗ್ಬೇಕು. ನೀನ್ ಒಬ್ನೇನೆ ಹೋಗ್ತೀನಂತ ಹೋಗೋದು ಅವೆಲ್ಲ ಅವತಾರಗಳು ಮಾಡ್ಬೇಡ, ಇಲ್ಲಿ ಹಳ್ಳಿಲ್ ಮಾಡ್ದಂಗೆ.
ಹ್ಞೂ ಸರಿ ಕಣ ತಾತ, ಆಯ್ತು. ಬೆಳಿಗ್ಗೆ ಬೇಗನೆ ತಿಂಡಿ ಮಾಡ್ಕೊಂಡು ಹೋಗಿದ್ರೆ ಒಳ್ಳೆ ತಂಪಾಗಿ ಹೆಂಗ ಹೋಗ್ಬೋದಿತ್ತು. ನೋಡಿ ಇವಾಗ ಬಿಸಿಲು ನೋಡಿ ಸುಡ್ತಿರೋದ್ ನೋಡಲಿ, ನಿಗಿ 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 ಅಂತ ಉರಿತೈತೆ. ಈ ಬಿಸಿಲಲ್ಲಿ ಹೆಂಗಪ್ಪ ಹೋಗೋದು? ಗೇಟ್ನವರ್ಗು ಹೆಂಗ್ ನಡ್ಕೊಂಡು ಹೋಗೋದು? ಅದೇ ಯೋಚನೆ ಆಗ್ತೈತೆ ನನ್ಗಂತೂ. ಏನ್ ಗೌರಜ್ಜಿ, ಎಲ್ಲ ಹೋಗ್ತಿರಂಗಿದೀಯಾ? ಎಲ್ಲಜ್ಜಿ ಹೋಗ್ತಿರೋದು? ಯಾಕೆ ಅಮ್ಮಣ್ಣಿ, ನಿನಗ್ ಗೊತ್ತಿಲ್ವಾ? ಜಾತ್ರೆಗೆ ಹೋಗ್ತಿರೋ ವಿಷಯ ಗೊತ್ತಿಲ್ವೇನೆ ಅಮ್ಮಣ್ಣಿ? ನಮ್ ತವ್ರ ಮನೆಗೆ ಹೋಗ್ತಿದೀನಿ. ನಮ್ಮ ಅಣ್ಣನ ಮಗ ಅಲ್ಲ 2-3 ದಿವಸದಿಂದ ಫೋನ್ ಮಾಡಿದ್ದ, ಮಂತಾವ್ ಬಂದು ಹೇಳೋಗಿದ್ದ. ಅದಕ್ಕೆ ರಂಗಜ್ಜ ಬರಲ್ಲ ಅಂತ ಹೇಳ್ತು. ಅದಕ್ಕೆ ನಾನು ಪಾಪ ನಮ್ಮ ಹುಡುಗಿ ಸರೋಜಮ್ಮ 3 ಜನನು ಹೋಗ್ ಬರೋದಂತ ಹೋಗ್ತಿದ್ವಿ ಕಣಮ್ಮ. ಓ ಹಂಗಾರೆ ತವ್ರ ಮನೆಗೆ ಹೋಗ್ತಿದ್ಯನ್ನಮ್ಮ ಸೊಸೆ ಕರ್ಕೊಂಡು? ಸರಿ ಸರಿ ಆಯ್ತಮ್ಮ, ಹೋಗ್ ಬರ್ರಿ. ನನಗ್ ಗೊತ್ತಿರಲ್ಲ ಕಣ್ ನೋಡು ನಾನು. ಸರಿ ಕಣಜ್ಜಿ, ಆಯ್ತು, ಜೋಪಾನಾಗ ಹೋಗ್ ಬರ್ರಿ ಕಣಮ್ಮ. ಆಯ್ತು, ಹೋಗ್ ಬರೋದೇನಮ್ಮ. ಅಮ್ಮಣಿ ನೇತ್ರಮ್ಮ, ಹಿಂಗ್ ಹೇಳ್ತೀನಂತ ಬೇಜಾರ್ ಮಾಡ್ಕೋಬೇಡ. ಒಂದ್ ಸ್ವಲ್ಪ ಮನೆ ಕಡೆ ಒಂದ್ ಸ್ವಲ್ಪ ನೋಡ್ತೀರಮ್ಮ. ಯಾಕಂದ್ರೆ ನಿಮ್ ಕುಮಾರಣ್ಣನೂ ಟ್ಯಾಕ್ಟ್ರಿ ತಗೊಂಡ್ ಕೆಲ್ಸಕ್ಕೆ ಹೋಗ್ಬಿಡ್ತಾನೆ. ಈ ವಜ್ಜನೂ ಹಸ್ಗಳನ್ನೆಲ್ಲ ಬಿಟ್ಕೊಂಡು ಮನೇಲಿ ಬೀಗ ಹಾಕೊಂಡು ಹೋಗ್ಬಿಡ್ತಾರೆ. ಮಂತಾವ್ ಯಾರು ಇರಲ್ಲ. ಒಂದ್ ಸ್ವಲ್ಪ ಹಂಗೆ ನೆನೆ ಒಂದ್ ಸ್ವಲ್ಪ ಮನೆ ಕಡೆ ಎಲ್ಲ ಅತ್ಲಾಗಿತ್ಲಾಗ್ ನೋಡ್ತೀರಮ್ಮ ಹಂಗೆ. ಸರಿ ಕಣಜ್ಜಿ, ಆಯ್ತು. ಅಲ್ ಕಣಜ್ಜಿ, ಇವಾಗ ನೀವೇನೋ ಹೋಗೋದೇನೋ ಹೋಗ್ತಿದ್ದೀರಾ, ರಂಗಜ್ಜ ಕುಮಾರಣ್ಣ ಊಟಕ್ಕೆ ಏನ್ ಮಾಡ್ತಾರೆ? ಅಡಿಗೆಗೆಲ್ಲ ಏನ್ ಮಾಡ್ಕೊಂಡ್ ತಿಂದ್ರಜ್ಜಿ ಅವರು? ಅವರೇ ಮಾಡ್ಕೊಂಡು ತಿಂತಾರಂತ. ಇನ್ನೇನಮ್ಮ ನೀ ಮಾಡಕ್ಕಾಗುತ್ತೆ? ಇನ್ನೇನ್ ಇವತ್ತು ಜಾತ್ರೆ ಅಲ್ವಾ, ಹೋಗ್ತಿದೀವಿ. ಇನ್ನೇನು ನಾಳೆ ಒಂದ್ ದಿವಸ ಇದ್ದು ಆದ್ರೆ ನಾಳೆ ಸಂಜೆನೆ ಹೊರಟು ಬಿಡ್ತೀವಿ. ಕಳಿಸ್ಲಿಲ್ಲ ಅಂದ್ರೆ ಇಲ್ಲ ನಾಡ್ದು ಬೆಳಿಗ್ಗೆನೆ ಬಂದ್ಬಿಡ್ತೀವಿ. ಇನ್ನೇನ್ ಇವತ್ತಿಗೆ ಸಂಜೆಗೆ ಇನ್ನೆಲ್ಲ ಊಟ ಎಲ್ಲ ಅಡ್ಗೆ ಎಲ್ಲ ರೆಡಿ ಮಾಡಿ ಇಟ್ಟು ಬಂದಾಳ ನಮ್ ಸರೋಜಮ್ಮ. ಇನ್ನೇನ್ ನಾಳೆ ಒಂದ್ ದಿವ್ಸಕ್ಕೆ ಏನಾರ ಒಂದ್ ಮಾಡ್ಕೊಳ್ತಾರೆ. ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು ನಾವು? ಆಯ್ತು, ಹೋಗ್ ಬರಜ್ಜಿ ಹಂಗಾರೆ. ಇನ್ನೇನ್ ಪಾಪ ಅಲ್ಲಿ ಇಲ್ಲಿ ಏನ್ ಅವರು ಮಾಡಕ್ ಬರಲ್ಲ ಏನಿಲ್ಲ, ಏನ್ ತಿಂತಾರೆ? ಹೋಟ್ಲು ಗಿಟ್ಲಲ್ಲೂ ಸರಿ ಆಗಲ್ಲ ಪಾಪ ಅವರಿಗೆ. ಆ ರಂಗಜ್ಜ ಅಂತೂ ತಿಂಡಿಗೂ ತಿನ್ನಲ್ಲ, ಏನು ತಿನ್ನಲ್ಲ. ಹೋಟ್ಲಿಗೆ ಹೋದ್ರು ನಾನು ಮನೆ ಮಾಡೋದೇ ತಿಂಡಿ ತಿನ್ನಲ್ಲ. ನಾನೇನಾದ್ರು ಮಾಡ್ಕೊಟ್ಟು ಕಳಿಸ್ತೀನಿ ಪಾಪನ್ ಕೈಲಿ, ಊಟ ಮಾಡ್ಕೊಂತಾರೆ ಹೋಗ್ ಪಾಪ. ಅವ್ರು ಇನ್ನೆಲ್ಲ ಅತ್ಲಾಗಿಂದ ಮಾಡ್ಕೊಂಡು ತಿಂತಾರೆ.
ಕಣ್ಗೌರಜ್ಜಿ, ನೀನೊಂದ್ ಮಾತು ಹೇಳಿದೀಯ ನೋಡು ನನ್ಗೆ, ಹಿಂಗ್ ಹಿಂಗ್ ಹೋಗ್ತಿದೀವಿ, ನಿಮ್ ರಂಗಜ್ಜನೂ ಇರುತ್ತೆ ಮಂತವ, ಏನಾರ ಅಡ್ಗೆ ಇಡ್ಗೆ ಮಾಡ ಹಾಕಮ್ಮ ಒಂದ್ ಸ್ವಲ್ಪ ಅಂತ ಹೇಳಿದೆ ನೋಡು. ನಿನ್ ತಿಟಿಗ್ ನೀನ್ ಹೋಗ್ತಿದ್ಯಲ್ಲ, ಒಂದ್ ಮಾತು ಹೇಳ್ದಂಗೆ ಲೆಕ್ಕ ಹಾಕು ನೀನು. ಎಷ್ಟಾದ್ರೂನು ಒಂಥರ ನನಗ್ ಬೇರೆ ರೀತಿಲೇ ನೋಡ್ತೀಯ ಬಿಡಮ್ಮ ನೀನು. ಏ ನೇತ್ರಮ್ಮ, ಬೇಜಾರ್ ಮಾಡ್ಕೋಬೇಡ ಕಣಮ್ಮ. ನಾನು ಪಾಪ ನಿನ್ಗೂನು ಮಂತವ ಬೇಕಾದಷ್ಟು ಕ್ಯಾಮೆಗಳು ಇರ್ತವೆ, ಕೆಲ್ಸಗಳು ಇರ್ತವೆ, ಪಾಪ ನಿನಗೆ ಯಾಕೆ ಹಿಂಸೆ ಕೊಡೋದಂತ ಏನು ಹೇಳಕ್ ಹೋಗ್ಲಿಲ್ಲ ಕಣಮ್ಮ. ಆಯ್ತು ಬಿಡು. ಇವಾಗ ಅದೇನು ನಿಮ್ ರಂಗಜ್ಜ ಏನಾರು ಊಟ ಮಾಡ್ತೀನಂದ್ರೆ ಆ ಪಾಪನ್ ಕೈಲಿ ಕೊಟ್ ಕಳ್ಸು, ಮಾಡ್ಬಿಟ್ಟು ಏನಾದ್ರೂ ತಿನ್ಕಣುತ್ತೆ ಕಣ. ಆಯ್ತು ಹೋಗ್ರಿ. ಬೆಳಿಗ್ಗೆನೆ ಬೇಗ ಹೊಲ್ಟೋಗ್ದಲ್ಲ, ಈ ಬಿಸ್ಲಲ್ಲಿ ಹೋಗ್ತಿದ್ರ, ಬಿಸ್ಲಂಗೆ ನಿಗಿ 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 ಅಂತ ಉರಿತೈತೆ. ಈ ಬಿಸ್ಲಲ್ಲಿ ಹೋಗೋಷ್ಟೊತ್ತಿಗೆ ಅರ್ಧ ಸುಸ್ತೆ ಆಗ್ತೀರ, ಹೋಗ್ರಿ. ಬೇಗ ಹೊಲ್ಟೋಗ್ದಲ್ಲ ನೀವು. ಏ ಅಪ್ಪಯ್ಯ ಇದ್ದಿದ್ರೆ ಹೆಂಗ ಬೈಕಲ್ಲಾದ್ರೂ ಕರ್ಕೊಂಡ್ ಹೋಗ್ಬಿಟ್ಟು ಬಿಟ್ಟು ಬರೋದಜ್ಜಿ, ಹೆಂಗ ಗೇಟ್ನವರ್ಗು ಆದ್ರೂ. ಈ ತಾತಂಗೆ ಸರಿಯಾಗಿ ಗಾಡಿ ಓಡ್ಸಕ್ ಬರಲ್ಲ ಏನಿಲ್ಲ, ಎತ್ಕಿತ್ ಹಾಕಿರಿ ಏನ ಮಾಡೋದು ಮತ್ತೆ. ನಡೆಯಜ್ಜಿ, ನಡ್ಕಡೆ ಹೋಗೋಣ. ಬಾರ್ಲ ಪಾಪ, ಇನ್ನೆಷ್ಟ್ ದೂರ ಆಯ್ತಾ? ಜಾಸ್ತಿ ದೂರ ಏನಿಲ್ಲ ಬಾ, ಒಂದೆರಡು ಹೆಜ್ಜೆ ಹಿಂಗಿಟ್ರೆ ನನಗೆ ಗೇಟ್ ಇಲ್ಲೇ ಐತೆ, ಬಾ ಬೇಗ ಹೋಗ್ಬಿಡ ಬರ್ರಿ. ಅಮ್ಮಣೆ ಸರೋಜಮ್ಮ ಬಾರೆ ಬಾರೆ. ಮತ್ತೆ ಬಸ್ ಬಂತೆ ನೋಡ್ರಿ. ಯಾಕಂಡ್ ತಡಿಯಮ್ಮ ನೋಡೋಣ, ಈ ಕಡೆ ಅರಸೀಕೆರೆ ಸೈಡ್ ಹೋಗೋ ಬಸ್ಗಳು ಈ ಕಡೆ ನೇನ್ ಬರವು, ತಡಿ ಬರ್ತವೆ. ಶಿವಮೊಗ್ಗದ ಗಾಡಿಗಳು ಬೇಕಾದಷ್ಟು ಬರ್ತವೆ, ಹತ್ತು ಹೋಗೋಣಂತೆ ತಡಿಯಮ್ಮ. 5-5 ನಿಮಿಷಕ್ಕೂ 10-10 ನಿಮಿಷಕ್ಕೂ ಬಸ್ಗಳೇನ್ ಬೇಕಾದಷ್ಟಿದಾವೆ. ಅದೇ ಒಂದ್ ಕೆಲ್ಸ ಮಾಡೋಣ, ಜಾಸ್ತಿ ಜನ ಆಗಕ್ಕಿಂತ ಮುಂಚೆ ನಾನ್ ಬೇಗ ಹತ್ತು ಸೀಟ್ ಇಟ್ಕೊಂಡ್ಬಿಡ್ತೀನಿ ಕಣಜ್ಜಿ. ನನ್ಗೊಂದ್ ಕೈಲಿ ಖರ್ಚಿಪ್ ಏನಾರ ಕೊಡಿಲಿ. ಬೇಡ ಕಡ್ಲ ಪಾಪ, ನೀನಂತೂ ಎಲ್ಲಕ್ಕಿಂತ ಮುಂಚೆ ಹತ್ತೋಗೋದು ಅವೆಲ್ಲ ಬೇಡವೇ ಬೇಡ, ನೀನೇನು ಮಾಡಕ್ಕೂ ಹೋಗ್ಬೇಡ. ಬೇಕಾದ್ರೆ ಸೀಟ್ ಸಿಗ್ಲಿಲ್ಲ ಅಂದ್ರೆ ನಿನ್ ಕಂಡೆ ಹೋದ್ರು ಪರವಾಗಿಲ್ಲ ಕಣಪ್ಪ, ನೀನಂತೂ ನನ್ ಕೈ ಇಟ್ಕೊಂಡೆ ಹತ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಮತ್ತೆ ಹುಟ್ಟು ತರ್ಲೆ ನನ್ ಮಗ ನೀನು. ಪಾಪ ಸುಮ್ಕಿರಲ್ಲ, ಬಸ್ ಏನ್ ಬೇಕಾದಷ್ಟಿದಾವೆ, ರಶ್ ಏನಿರಲ್ಲ. ಬೆಳಿಗ್ಗೆ ಹೊತ್ತು ಒಂದ್ ಸ್ವಲ್ಪ ರಶ್ ಆಗಿರ್ತಾವ ಅಷ್ಟೇನೆ, ಇವತ್ ರಶ್ ಇರಲ್ಲ ಏನಿಲ್ಲ, ನೀನ್ ಸುಮ್ಕಿರಪ್ಪ ನೀನು. ನೋಡು ಹಿಂಗೆ ಮತ್ತೆ ಹೇಳ್ದಂಗ್ ಕೇಳ್ದಂಗೆ ಬಸ್ಗೆ ಸತ್ತಕ್ ಹೋದ್ರೆ ಮಾತ್ರ ಇಲ್ಲೇ ಬಿಟ್ಟೋಗ್ಬಿಡ್ತೀವಿ. ಹೇಳ್ದಂಗ್ ಮಾತ್ ಕೇಳ್ಕೊಂಡ್ ಸುಮ್ಕಿರ್ಬೇಕು, ನಿಮ್ಮ ಅಮ್ಮನ ಕೈ ಇಟ್ಕೊಂಡೆ ಹತ್ಬೇಕು. ಹ್ಞೂ ಸರಿ ಕಣಜ್ಜಿ, ಆಯ್ತು. ಅಜಯ್ ಅಜಯ್ ನನ್ಗೆ ಹೊಟ್ಟೆ ಹಸಿತೈತ್ ಕಣಜ್ಜಿ, ಏನಾರು ಕೊಡ್ಸಜ್ಜಿ ನನ್ಗೆ. ನೋಡು ನೋಡು ಅವತಾರಗಳು ಮಾಡ್ದೆ ಅಂದ್ರೆ ಇವಾಗಿನ ಮಂತವಿಂದ ಊಟ ಮಾಡ್ಕೊಂಡ್ ಬಂದಲೆ 10 ನಿಮಿಷ ಆಗಿಲ್ಲ ಅಲ್ಲೇ ಇಷ್ಟ ಬೇಗನೆ ಹೊಟ್ಟೆ ಹಸಿತೈತಂತೆ ಇವನಿಗೆ. ನೋಡು ನಾಟಕ ನಾನು ಇವನ್ದು. ಅಲ್ಲೇ ಅರಸೀಕೆರೆಗೆ ಹೋದಾದ್ಮೇಲೆ ಎಲ್ಲ ಇದೆಲ್ಲ ತಗೊಂತೀವಿ ನೋಡು, ಹಣ್ಣು ಹಂಪಲೆಲ್ಲ ತಗೋಬೇಕು. ಅಲ್ಲೇನಾದ್ರೂ ಕೊಡಿಸ್ತೀನಿ ಕಡೆ ಸುಮ್ನಿರು. ಏನಾರು ತಗೊಳುವಂತೆ ಬೇಕ್ರಿಲು ನೀನು ಏನಾದ್ರು ತಗೊಂಡ್ ತಿನ್ನುವಂತೆ. ಹ್ಞೂ ಹ್ಞೂ ಸರ್ಕಣಜ್ಜಿ ಆಯ್ತು. ಅದೇ ನೋಡಿ ಇವಾಗಲೇ ಹೇಳ್ತಿದ್ದೀನಿ, ಅರಸೀಕೆರೆಗೆ ಹೋದಾದ್ಮೇಲೆ ಅಲ್ಲಿ ಕೊಡಿಸ್ಬೇಕು, ಕೊಡಿಸ್ಲಿಲ್ಲ ಅಂದ್ರೆ ಮಾತ್ರ ನಾನು ಏನಿಲ್ಲ ಮತ್ತೆ ಅಲ್ಲೇ ಆಟ ಮಾಡ್ಕೊಂಡು ನಿಂತ್ಬಿಡ್ತೀನಿ. ಇದಕ್ಕೆ ಈ ಅವತಾರಗಳಿಂದಾನೆ ನೀನು ಹಿಂಗೆಲ್ಲ ಅವತಾರಗಳು ಮಾಡ್ತೀಯ ಅಂತಾನೆ ನಿನಗೆ ಅಜ್ಜಿನೂ ನಾನು ಕರ್ಕೊಂಬರ್ತಿರಲ್ಲ, ಮಂತಾವಲೆ ಬಿಟ್ಟು ಬರೋಣ ಅನ್ಕಂಡೆ. ಕೇಳ್ದೇನತ್ತೆ? ಕೇಳಿಸ್ಕೊಂಡ್ರ ನೋಡ್ರಿ, ಇದಕ್ಕೇನೆ ನಾನು ಕರ್ಕೊಂಬರೋದು ಬೇಡ ಕಣತೆ, ನಾವೇನು ಇಬ್ರಾಳೆ ಹೋಗೋಣ, ಅವನಿಗೇನ್ ಕರ್ಕೊಂಡ್ ಹೋಗೋದು ಬೇಡ ಅಂತ ಯಾಕೆ ಹೇಳ್ರಿ ನಿಮ್ಗೆ ಹೇಳಿದ್ದು?
ಸುಮ್ಕಿರು. ಈ ಅಮ್ಮನ್ ನೋಡು, ಹಂಗಾರೆ ಬಂದಿರೋದೇನೇ ಜಾತ್ರೆ ಮಾಡೋದಕ್ಕಂತೆ. ಏನಾರ ಕೊಡ್ಸಜ್ಜಿ ತಿನ್ನಕಂತ ಹೇಳಿದ್ರೆ ಈ ಅಮ್ಮ ನೋಡಿ ಹೆಂಗ್ ಬೈತೈತಂತ. ಸುಮ್ಕಿರಮ್ಮ, ಸುಮ್ಮನೆ ನಿನ್ಕೊಳ್ಳ ಪಾಪ. ಮೊದ್ಲು ಬಸ್ ಬಂತೆ ನೋಡು. ಅದೇ ನೋಡ್ರಿ, ಬಸ್ ಬರ್ತೈತೇನಂತ ಮೊದ್ಲು. ಹೋಗೋಣ, ಎಷ್ಟೊತ್ತಂತ ಕಾಯ್ಕೊಂಡ್ ನಿನ್ಕೊಳ್ಳೋಣ. ಏ ಆಗ ಬಂತು ನೋಡು, ಬಸ್ಸು ಬರ್ತೈತೆ. ಪಾಪ, ಈ ಕಡೆ ಬಾರ್ಲ, ಇಲ್ಲಿ ಈ ಕಡೆ ಬಾರು. ಹತ್ತನ ಬೇಗ. ಅಮ್ಮಣಿ, ಜನ ಏನಿಲ್ಲ, ಅರಸೀಕೆರೆಗೆ ಹೋಗೋರು ಜನಗಳು ಕಡಿಮೆ ಇದಾರೆ. ಬರ್ರಿ, ಬಿರಿ ಬಿರಿ ಹತ್ತು ಬಿಡೋಣ. ಮುಂದ್ಲು ಸೀಟೆ ಖಾಲಿ ಇದ್ರೆ ಮುಂದು ಸೀಟಿಗೆ ಏನೇನು ಕೂತ್ಕೊಂಡ್ಬಿಡೋಣ. ಹಿಂದ್ಗಡೆ ಒಂದ್ ಸ್ವಲ್ಪ ಕುಕ್ಕುತ್ತೆ, ಹಿಂದ್ಗಡೆ ಜಾಸ್ತಿ ಏನ್ ಬೇಡ. ಸೀಟ್ ಮುಂದ್ಗಡೆನೇ ಇದ್ರೆ ಮುಂದ್ಗಡೆನೆ ಕೂತ್ಕೊಂಡ್ಬಿಡೋಣ. ಪಾಪ, ನಿಧಾನಕ್ಕತ್ತಲ್ಲ ಪಾಪ. ನಿಮ್ಮ ಅಮ್ಮ ಹಿಂಗೋರು ನಿಮ್ಮ ಅಮ್ಮ ಕೈ ಇಟ್ಕೊಂಡೆ ಹತ್ಬೇಕು ನೋಡು. ಸುಮ್ಮಕ್ ನಡಿ ಅಜ್ಜಿ, ಸಾಕು, ಬಸ್ ಬರ್ಲಿ ತಡಿ, ಹತ್ತನಂತೆ. ಈ ಅಜ್ಜಿ ಬೆಳಿಗ್ಗೆಯಿಂದ ನಾನು ಬರೀ ನಿಧಾನಕ್ಕತ್ತು ನಿಧಾನಕ್ಕತ್ತು ಅಂತ ಹೇಳದೆ ಆಯ್ತು. ಅಲ್ ನೋಡಮ್ಮ, ಅಲ್ಲಿ ಅಜ್ಜಿ ನೋಡಲಿ, ಎಲ್ಲಕ್ಕಿಂತ ಮುಂಚೆ ಬಂದು ಹೆಂಗ್ ಕುಂತೈತಂತ ನಮ್ಮನ್ನೇ ನೀನು ಬಿಟ್ಟು ಬಿಟ್ಟು. ಪಾಪ, ಬಸ್ಸು ಖಾಲಿ ಐತೆ, ಸುಮ್ಮ ಕೂತ್ಕೊಳ್ಳಲ್ಲ. ಬೇಕಾದಷ್ಟು ಈ ಕಡೆ ಜಾಗ ಐತೆ. ಆ ಹಾ ಹಾ, ನೀನ್ ನೋಡು, ನೀನ್ ಹೆಂಗ್ ಮಾತಾಡ್ತೀಯ ಅಂತ ನೀನು. ಅಮ್ಮ, ನಾನು ಕಿಟಕಿ ಪಕ್ಕದಲ್ಲಿ ಹೋಗಿ ಕೂತ್ಕೊಂಡಿದ್ದೀನಿ ಕಣಮ್ಮ, ನೀನ್ ಈ ಕಡೆ ಕೂತ್ಕ. ಬೇಡ ಕಣ, ಸುಮ್ನಿರು, ಇಲ್ಲೇ ಕೂತ್ಕೊಳ್ಳ ಸಾಕು. ಇಲ್ಲ ಬಾ, ಇಲ್ಲ ನನ್ ಪಕ್ಕದಲ್ಲಿ ಬಾ, ಕೂತ್ಕ.
ಟಿಕೆಟ್ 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 ತಗೊಳ್ಳಿ ಅಮ್ಮ. ಅಜ್ಜಿ, ಎಲ್ಲಿಗೆ ಹೋಗ್ಬೇಕಿತ್ತು ನೀವು?
ನಮ್ಗೆ ಅರಸೀಕೆರೆಗೆ 2 ಟಿಕೆಟ್ ಕೊಡಿ. ನನ್ನ ಸೊಸೆ ಅನ್ನೋದನ್ನು ನಾವಿದ್ದೀವಿ. ಆಧಾರ್ ಕಾರ್ಡ್ ಕೊಡ್ತೀವಿ, ತಡೀರಿ, ಬ್ಯಾಗಲ್ಲಿದೆ. ಅಮ್ಮಣಿ, ಆಧಾರ್ ಕಾರ್ಡ್ ಕೊಡಮ್ಮ ಇಲ್ಲಿ.
ಅಮ್ಮ, ಬೇಗ ತೆಗೆದು ನೀವು ಕೈಲಿ ಇಟ್ಕೊಂಡಿರ್ಬೇಕು ನೀವು ಆಧಾರ್ ಕಾರ್ಡ್ನ. ಏನ್ ಮಾಡ್ತೀರಾ ಹೇಳಿ, ನಾವ್ ಎಲ್ಲಾರ ಹತ್ರನೂ ಟಿಕೆಟ್ ತಗೋಬೇಕಲ್ವರಾ? ಹಾ, ಕೊಡಿ ಅಮ್ಮ ಬೇಗ ಆಧಾರ್ ಕಾರ್ಡ್ ತೋರಿಸಿ. ಎಷ್ಟು, 2 ಸೀಟ ಅರಸೀಕೆರೆಗೆ? ಈ ಮಗು ಯಾರ ಕಡೆಯವರು? ನಿಮ್ ಕಡೆನೇನ ಮಗು? ಟಿಕೆಟ್ ತಗೊಳ್ಳಿ, ಈ ಮಗುದು ಟಿಕೆಟ್ ತಗೊಳ್ಳಿ, ಬೇಗ ತಗೊಳ್ಳಿ, ಮಗುದುನು ಹಾಫ್ ಟಿಕೆಟ್ ತಗೊಳ್ಳಿ.
ಬ್ಯಾಗ್ ನಿಮ್ಮ ಹತ್ರ ಇಟ್ಕೊಂಡ್ಬಿಟ್ಟು ನನಗೆ ಆಧಾರ್ ಕಾರ್ಡ್ ಕೊಡು ಅಂತ ಹೇಳ್ತಿದ್ರಲ್ಲ ನೀವು. ನಿಮ್ಮ ಹತ್ರನೇ ಐತೆ ಅಲ್ಲಿ ಬ್ಯಾಗು, ಅಲ್ಲೇ ಜೀಪ್ನಲ್ಲಿ ಹಾಕಿದೀನಿ, ತೆಗೆದುಕೊಡ್ರಿ ಬೇಗ. ಅವ್ರು ಸರ್ ಬೈತಾರ ನೋಡ್ರಿ, ಬೇಗ ಟಿಕೆಟ್ ತಗೊಳ್ರಿ ಕೊಟ್ಟು. ಹ್ಞೂ ಅಲ್ವೇನೆ ಏನ್ ಮಣಿ? ಹೋ, ನಾನ್ ನೋಡುದು ಬ್ಯಾಗು ನಿನ್ನ ಹತ್ರ ಐತೆ ಅನ್ಕೊಂಡು ನಾನು ಸುಮ್ಕಾದೆ. ತಡಿ ಕೊಡ್ತೀನಿ, ತೋರಿಸ್ತೀನಿ ತಡೀರಿ ಆಧಾರ್ ಕಾರ್ಡ್ನ. ಹಾ, ತಗೊಳ್ಳಿ ಸರ್ ಆಧಾರ್ ಕಾರ್ಡು.
ಅಮ್ಮ, ಬಂದೆ ಬಂದೆ. ಸರಿ ಅಮ್ಮ, ಆಯ್ತು. 2 ಸೀಟ್ ಅಲ್ವರ ಅರಸೀಕೆರೆಗೆ?
2 ಸೀಟು ಅರಸೀಕೆರೆಗೆ. ಹಂಗೆ ನನ್ನ ಮೊಮ್ಮಗುಂದು ಆ ಟಿಕೆಟ್ನ ದುಡ್ಡು ಕೊಟ್ಟು ತಗೊಳ್ತೀನಿ ತಡ್ರಿ.
ಸರಿ ಅಮ್ಮ, ನಿಮ್ದು ನೀವು ಟಿಕೆಟ್ ತಗೊಳ್ಳಿ, ನೀವೆಲ್ಲ ಹೋಗ್ಬೇಕು?